ಹಾಯ್, ಹಲೋ, ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ ಗೆಳೆಯರಿದು. John Deere L N T five three one zero second hand tractor ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಇದ್ರದ ಮಾಡಲ ಮತ್ತು ಅದು ಎಷ್ಟು ಎಚ್ ಪಿ ಬರ್ತೈತಿ, ಅದ್ರ ಪೇಪರ್ಸ್ ಅದಾವಿಲ್ಲೋ, ಹುಡ್ಡ ಬಂಪರ್ ಐತಿಲ್ಲೋ, ಮತ್ತು ಗಾಡಿ ಕಂಡೀಷನ್ ಐತಿಲ್ಲೋ, ಯಾವ್ರಾಗ ಐತಿ, ಏಜೆಂಟ್ರದ ಮೊಬೈಲ್ ನಂಬರ್ ಏನ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ನಮ್ದೊಂದು ನಿಮ್ಗೆ ಸಣ್ಣ ರಿಕ್ವೆಸ್ಟ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಮತ್ತು ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿರಿ, ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಅಲ್ಲಿ ಕೂಡ ಗೆಳೆಯರಿಗೆ ಶೇರ್ ಮಾಡ್ಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು L N T five three one zero second hand tractor ಅಷ್ಟ ಮಾರಾಟಕ್ಕಿದೆ. ಗೆಳೆಯರದು ಐವತ್ತ ಐದು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ. ಹುಡ್ಡ ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಇಲ್ಲ, ನೀವು ತೊಗೊಂಡ ಹಾಕ್ಸ್ಕೊಬೋದು. ಮತ್ತು ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ, ಪೇಪರ್ಸ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಕಂಡೀಷನ್ ಐತಿ, ಪವರ್ ಸ್ಟೇರಿಂಗ್ ಬರ್ತೈತಿ. ಗೆಳೆಯ, ಟೈರ್ ಕೂಡ ಸ್ವಲ್ಪ ಮಟ್ಟಿಗೆ ಕಂಡೀಷನ್ ಅದಾವ. ಗಾಡಿ ಮಾತ್ರ ಗಿಚ್ಚೈತಿ. ಇಷ್ಟ ಆಯ್ತಂದ್ರೆ five three one zero second hand tractor ಖರೀದಿ ಮಾಡ್ಬೋದು. ಗೆಳೆಯರು, ತೊಗೊಳೋದ್ರಲ್ಲಿ ಫೋನ್ಯಾಗ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ಮೊದಲು ಫಸ್ಟ್ ಟ್ರ್ಯಾಕ್ಟರ್ ನೋಡಿರಿ, ಅದ್ರ ಪೇಪರ್ಸ್ ಸರಿಯಾಗಿ ಇದಾವೆ ಇಲ್ಲೋ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಂಡ ನೋಡಿರಿ. ಆಮೇಲೆ ನಿಮ್ಗೆ ಪೇಪರ್ಸ್ ಎಲ್ಲ ಕ್ಲಿಯರ್ ಇದ್ದು ಟ್ರ್ಯಾಕ್ಟರ್ ಕೂಡ ಕಂಡೀಷನ್ ಇತ್ತಂದ್ರೆ ಅಲ್ಲೇ ಮಾಲಕ್ರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಅದೇ ರೀತಿ ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಆಯ್ತು, ಟೇಲರು, ಜೆ ಸಿ ಬಿ, ಬೈಕು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಆ್ಯಂಡ್ ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ಅಪ್ಲೋಡ್ ಮಾಡ್ತೀವಿ ವಿಡಿಯೋ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಅಂದರೆ ಗೆಳೆಯರೆ, ತೊಗೊಂತ ಅನ್ನಗಳ ನಿಮ್ಮ ಮನೆಗೆ ಬಂದು ನಿಮ್ಮ ವೆಹಿಕಲ್ಸ್ ನೋಡಿ ಖರೀದಿ ಮಾಡ್ಕೊಂಡು ಹೋಗ್ತಾರ. ಈ ಜಾಯಿಂಡ್ರದ ಏನು ಪ್ರೈಸ್ ಹೇಳ್ಯಾರಪ್ಪ, ಲಾಸ್ಟ್ ಪ್ರೈಸ್ ಅಂದ್ರೆ ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಗೆಳೆಯರ, ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ five three one zero second hand tractor ಖರೀದಿ ಮಾಡ್ಬೋದು.